ನಮಸ್ಕಾರ ವೀಕ್ಷಕರೇ, R L J news twenty four bar ಸೆವೆನ್ಗೆ ಸ್ವಾಗತ. ನಾನು ಅದ್ವಿಕಾ. ಜನಪ್ರಿಯ ಶಾಸಕರು Gokak ಅವರ ಗೃಹ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿ Gokak ನಗರ ಹಾಗೂ ಗ್ರಾಮೀಣ ಮಂಡಳದ ವತಿಯಿಂದ ಜನಸಂಘದ ಸ್ಥಾಪಕರಾದ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಇವರ ಜನ್ಮದಿನದ ಅಂಗವಾಗಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಅವರಿಗೆ ಗೌರವ ಸಲ್ಲಿಸಿ ಮಹಾ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಯುವ ನಾಯಕ ಅಮರ್ನಾಥ್ ರಮೇಶ್ ಜಾರಕಿಹೊಳಿ, ಸಾಹುಕಾರ ಆಪ್ತ ಸಹಾಯಕರು ಸುರೇಶ್ ಸನದಿ, ಕೆಂಪಣ್ಣ ಮೈಲನ್ನವರ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತುಕಾರಾಂ ಕಾಗಲ, ಜಿಲ್ಲಾ ಹಾಗೂ ಗ್ರಾಮೀಣ ಮಂಡಳದ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. R L J news reporter Mallappa Gowdar. ಇದಾಗಿತ್ತು ಇವತ್ತಿನ R L J news twenty four bar seven. ನಮಸ್ತೆ.